ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Sahana Cooking and Vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸಿಂಪಲ್ಲಾಗಿ ಟೇಸ್ಟಿಯಾದಂತಹ ರುಚಿ ರುಚಿಯಾದಂತಹ ಡಿಫ್ರೆಂಟಾಗಿ ರೈಸ್ನ ಮಾಡ್ತಾಯಿದ್ದೀನಿ. ಇದು ಯಾವ ಥರ ರೈಸು ಏನು ಎತ್ತ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನಿವತ್ತು ಶೀ ಇವಾಗ ಸಾ ಶೀತ ಜಾಸ್ತಿ ಆಗ್ತಾಯಿದೆ, ಯಾಕಂದರೆ ಮಳೆ ಚಳಿ ಇರೋದ್ರಿಂದ ನಾನಿವತ್ತು ಬೆಳ್ಳುಳ್ಳಿ ಮೆಣಸು ರೈಸ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕಂತ ನಾನು ತೋರಿಸ್ತಾ ಇದ್ದೀನಿ. ಮೂರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮೆಣಸು, ಸ್ವಲ್ಪ ಕಡಲೆಬೇಳೆ, ಒಗ್ಗರಣೆಗೆ ಕರಿಬೇವು, ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇವಾಗ ನಾನು ಮೆಣಸನ್ನ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಳ್ಬೇಡಿ, ಯಾಕಂದರೆ ಟೇಸ್ಟ್ ಹೋಗ್ಬಿಡುತ್ತೆ. ನಾನಿಲ್ಲಿ ಒಂದು ಕಲ್ಲಿಂದ ಈ ಥರ ತರಿ ತರಿಯಾಗಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ಅಷ್ಟೇ, ನಾನು ಜಜ್ಜಿ ಸ್ವಲ್ಪ ಸಿಪ್ಪೆ ತೊಗೊಂಡಿದ್ದೀನಿ, ಸ್ವಲ್ಪ ಸಿಪ್ಪೆ ತೊಗೊಂಡಿಲ್ಲ, ಯಾಕಂದರೆ ಟೇಸ್ಟಿಯಾಗಿ ಬರಬೇಕಂದ್ರೆ ಸಿಪ್ಪೆ ಸಮೇತ ಇದ್ರೇ ತುಂಬ ಟೇಸ್ಟು. ಇವಾಗ ನಾನು ಒಂದು ಬಾಣಲಿಗೆ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕೊಂಡ ನಂತರ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಣ್ಣೆಯಲ್ಲಿ ಚಿಟಪಟ ಅಂದ ನಂತರ ನಾನು ಕಡಲೆಬೇಳೆನ ತೊಗೊಂಡಿದ್ದೀನಿ. ನೀವು ಬೇಕನ್ನೋದಾದರೆ ಕಡಲೆ ಬೀಜನೂ ಕೂಡ ಹಾಕ್ಕೊಳ್ಳಿ, ನಾನು ಕಡಲೆಬೇಳೆ ಮಾತ್ರ ಹಾಕ್ಕೊಂಡಿದ್ದೀನಿ.
ನಾನು.
ಈ ಥರ ಟೇಸ್ಟಿಯಾದಂತಹ ರೈಸ್ನ ಮಾಡ್ತಾ ಇರ್ತೀನಿ. ಸಿಂಪಲಾಗಿ ಕೆಲ್ಸಕ್ಕೆ ಹೋಗೋರಿಗೆ ಈಸಿ ಮೆಥಡಲ್ಲಿ ಟೈಮ್ ಸೇವ್ ಆಗೋ ಥರ ರೆಸಿಪೀಸ್ನ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ನೋಡ್ತಾಯಿರಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಥರ ರೆಸಿಪಿನ ನಾನು ಯಾಕೆ ಮಾಡ್ತಾಯಿದ್ದೀನಪ್ಪ ಅಂದರೆ ಬಾಣಂತಿಯರಿಗೆ ಜೊತೆಗೆ ಮಕ್ಕಳಿಗೆ ಇವಾಗ ಶೀತ ಜಾಸ್ತಿ ಆಗ್ತಾಯಿದೆ. ಸೊ ಹಾಗಾಗಿ ಬೆಳ್ಳುಳ್ಳಿ ಮತ್ತು ಮೆಣಸು ಹಾಕಿ ಅನ್ನಕ್ಕೆ ಕಲಸಿ ಕೊಡೋದ್ರಿಂದ ಇದನ್ನು ಶೀತ ಆಗಲಿ, ಕೆಮ್ಮು, ನೆಗಡಿ, ಜ್ವರ ಯಾವುದೇ ರೀತಿಯೂ ಬರಲ್ಲ. ಯಾಕಂದರೆ ಇವಾಗ ಇನ್ನೇನು ಆಷಾಢ ಸ್ಟಾರ್ಟ್ ಆಯಿತು, ಮಳೆ ಜಾಸ್ತಿ ಇರ್ತಾ ಇರುತ್ತೆ, ಜೊತೆಗೆ ಬಿಸಿಲು ಅನ್ನೋದೇ ಇರಲ್ಲ. ಆವಾಗ ಮಕ್ಕಳಿಗೆ ಶೀತ ಆಗ್ಬೋದು ಅಥವಾ ಬಾಣಂತಿಯರಿಗೂ ಕೂಡ ಮಕ್ ಮಗು ಇರೋದ್ರಿಂದ ಶೀತ ಆಗ್ಬಿಡುತ್ತೆ ಜಾಸ್ತಿ. ಸೊ ಮನೆಯಲ್ಲಿ ಈ ಥರ ಸಿಂಪಲ್ಲಾಗಿ ಟೇಸ್ಟಿಯಾದಂತಹ ಶೀತ ಅವಾಯ್ಡ್ ಮಾಡಲಿಕ್ಕೋಸ್ಕರ ನಾನು ರೆಸಿಪೀಸ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಕೂಡ ನಾನು ಸಿಂಪಲ್ಲಾಗಿ ಮಾಡಿದ್ದೆ. ಸೊ ಇವತ್ತು ಕೂಡ ಈ ಥರ ರೆಸಿಪಿನ ಮಾಡ್ತಾಯಿದ್ದೀನಿ. ನಾನು ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯನ್ನು ಹಾಕೊಂಡ ನಂತರ ನಾನು ಸ್ವಲ್ಪ ಅರಿಶಿನ ಪುಡಿ ಜೊತೆಗೆ ಮೆಣಸಿನ ಪುಡಿನ ಹಾಕ್ಕೊಂಡಿದ್ದೀನಿ. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ತುಪ್ಪ ಬೇಕಿದ್ದರೆ ಹಾಕ್ಕೊಳ್ಬೋದು ನೀವು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಥರ ಗೊಜ್ಜನ್ನ ಕಲಿಸ್ಕೊಂಡು ತಿನ್ನೋದ್ರಿಂದ ಬಾಣಂತಿಯರಿಗೆ ಹಾಲು ಹೆಚ್ಚಾಗಿ ಬರುತ್ತೆ. ಜೊತೆಗೆ ಅಂಥವರು ಈ ಥರ ಒಂದು ಅನ್ನನ ಸ್ನಾನ ಮಾಡಿದ ತಕ್ಷಣ ತಿನ್ನೋದ್ರಿಂದ ಮಗು ಕೂಡ ಆರೋಗ್ಯವಾಗಿರುತ್ತೆ, ಜೊತೆಗೆ ಶೀತ ಕೂಡ ಅವಾಯ್ಡ್ ಆಗುತ್ತೆ. ಮಕ್ಕಳಿಗೂ ಅಷ್ಟೇ ಈ ಥರ ಒಂದು ರೆಸಿಪಿನ ನೀವು ಬಿಸಿ ಬಿಸಿ ಅನ್ನ ಜೊತೆಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿಸಿ, ಮಗುಗೂ ಕೂಡ ಏನೇ ಕೆಮ್ಮು ಶೀತ ಇದ್ದರೂ ಕಡಿಮೆ ಆಗುತ್ತೆ. ಜೊತೆಗೆ ಇದು ಬರದೇ ಇರೋ ಥರ ಅವಾಯ್ಡ್ ಮಾಡುತ್ತೆ ಅಂತ ಇವತ್ತಿನ ರೆಸಿಪಿಲಿ ನಾನು ತೋರಿಸಿದ್ದೀನಿ. ಇದು ಕೇವಲ ಎರಡೇ ನಿಮಿಷದಲ್ಲಿ ಮಾಡ್ಕೊಳ್ಬೋದು ರೈಸ್ನ ರೆಡಿ ಮಾಡಿ ಇಟ್ಕೊಂಡ್ರೆ. ಇವಾಗ ನಾನು ರೈಸ್ನ ಆಲ್ರೆಡಿ ಕೂಗ್ಸಿ ಇಟ್ಕೊಂಡಿದ್ದೆ. ಸೊ ಇವಾಗ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ಮನೆಯಲ್ಲಿ ಮಕ್ಕಳು ಇದ್ದಾರೆ ಅಂತ ಅನ್ನೋದಾದರೆ ಸ್ವಲ್ಪ ಅನ್ನನ ಮುದ್ದೆಯಾಗಿ ಮಾಡ್ಕೊಳ್ಳಿ, ಅಥವಾ ಸ್ಮ್ಯಾಶ್ ಮಾಡಿ ಈ ಥರ ಗೊಜ್ಜನ್ನ ಕಲಿಸ್ಕೊಂಡು ಮೇಲೆ ತುಪ್ಪ ಹಾಕ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೀವು ಇದನ್ನು ಒಂದು ಏಳೆಂಟು ತಿಂಗಳು ಮಗುಗೂ ಕೂಡ ಈ ಥರ ಒಂದು ಬೆಳ್ಳುಳ್ಳಿ ಜೊತೆಗೆ ಮೆಣಸನ್ನ ಅರ್ದುಬಿಟ್ಟು ಹಾಕಿ ತುಪ್ಪ ಹಾಕಿ ಉಪ್ಪು ಹಾಕಿ ತಿನ್ನಿಸೋದ್ರಿಂದ ಆ ಮಗು ಕೂಡ ಬಾಯಿಗೆ ರುಚಿ ಆಗುತ್ತೆ, ತಿನ್ನುತ್ತೆ. ಜೊತೆಗೆ ಏನೇ ನೆಗಡಿ ಕೆಮ್ಮು ಇದ್ರೂ ಕಡಿಮೆ ಆಗುತ್ತೆ. ಈ ಥರ ಒಂದು ರೆಸಿಪಿನ ನೀವು ಮಾಡಿಕೊಂಡು ತಿಂದು ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ಥರ ಒಂದು ರೆಸಿಪಿನ ನೀವು ತಿಂದಾದ ನಂತರ ಬಿಸಿ ಬಿಸಿಯಾಗಿ ಒಂದು ಲೋಟ ನೀರನ್ನು ಕುಡೀರಿ, ಇದ್ರ ಮಜಾನೇ ಬೇರೆ ಅಂತ ಹೇಳ್ತಾ ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಬಾಣಂತಿಯರು ಮಕ್ಕಳಿರೋರ್ಗೂ ಕೂಡ ಟ್ರೈ ಮಾಡಿ ಕೊಡಿ ಅಂತ ಹೇಳ್ತಾ ಸಿಂಪಲ್ಲಾಗಿ ಈಸಿ ಮೆಥಡಲ್ಲಿ ರೈಸ್ಗಳನ್ನ ನಾನು ಮಧ್ಯಾಹ್ನ ಲಂಚ್ಗೆ ಅಥವಾ ಮಕ್ಕಳ ಸ್ಕೂಲ್ ಬಾಕ್ಸಿಗೂ ಈಸಿ ಆಗೋ ಥರ ರೆಸಿಪೀಸ್ನ ಮಾಡಿ ತೋರಿಸ್ತಾ ಇರ್ತೀನಿ. ದಯವಿಟ್ಟು ಈ ಥರ ಈಸಿ ಮೆಥಡಲ್ಲಿ ನಿಮಗೆ ಟೈಮ್ ಸೇವ್ ಆಗೋ ಥರ ತಿಂಡಿಗಳನ್ನು ಅಥವಾ ರೈಸ್ ಐಟಮ್ನ ಮಾಡಬೇಕು ಅಂತನ್ನೋರಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ರೀತಿ ಹೊಸ ವೀಡಿಯೋ ಹಾಕಿದ್ರೂ ಕೂಡ ಫಸ್ಟ್ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವಾಗ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿದೆ ಅಂತ.